Hello friends, ಕರ್ನಾಟಕದಲ್ಲಿ D boss ಅವರ ಗತ್ತು ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರು ಯಾವುದೇ ಒಂದು ಸಿನಿಮಾ ಮಾಡಲಿ, ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇವರ ಸಿನಿಮಾಗಳ ದಾಖಲೆ ಮುರಿಯಲು ಇವರ ಸಿನಿಮಾಗಳೇ ಬರಬೇಕು ಅಂತ ಹೇಳ್ತಾರೆ. ಇದು D boss ಅವರು ಮೇಂಟೈನ್ ಮಾಡಿರುವ ಕ್ರೇಜ್ ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇವರನ್ನು ಬೀಟ್ ಮಾಡುವ ನಟ ಇನ್ನೊಬ್ಬ ಹುಟ್ಟಿಯೇ ಇಲ್ಲ. ಇಂದು ಇವರು ಜೈಲಿನಲ್ಲಿ ಇರ್ಬೋದು, ಆದರೂ ಕೂಡ ಇವರಿಗಿರುವಷ್ಟು ಫ್ಯಾನ್ ಬೇಸ್ ಬೇರೆ ಯಾವ ನಟನಿಗೂ ಕೂಡ ಇಡೀ ಇಂಡಿಯಾದಲ್ಲಿ ಇಲ್ಲ. ಇಂದಿಗೂ ಕೂಡ ಟಾಪ್ 1 ಹೀರೋ ಆಗಿ D boss ಅವರು ಮಿಂಚುತ್ತಿದ್ದಾರೆ. ಕನ್ನಡ ಎಂದರೆ ತುಂಬ ಇಷ್ಟಪಡುವ D boss ಅವರು ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಅವಕಾಶ ಸಿಕ್ಕರೂ ಕೂಡ ರಿಜೆಕ್ಟ್ ಮಾಡುತ್ತಾರೆ. ನಾನು ಎಂದಿಗೂ ಕನ್ನಡಿಗರಿಗೋಸ್ಕರನೇ ಸಿನಿಮಾ ಮಾಡೋದು ಅಂತ ಡೈರೆಕ್ಟಾಗಿ ಹೇಳಿಕೊಂಡಿದ್ದಾರೆ. ಇಂದು ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ರಿಲೀಸ್ ಆಗಿದೆ. ಆದರೆ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮೊದಲ ದಿನವೇ ಥಿಯೇಟರ್ ಖಾಲಿ ಖಾಲಿ ಹೊಡಿತಾ ಇದೆ. D boss ಅಭಿಮಾನಿಗಳನ್ನು ಕೆಣಕಿ ಕಿಚ್ಚ ಸುದೀಪ್ ಅವರು ತಪ್ಪು ಮಾಡಿಬಿಟ್ರ ಎಂಬ ಪ್ರಶ್ನೆಗಳು ಕೂಡ ಈಗ ಎಲ್ಲ ಕಡೆ ಮೂಡುತ್ತಿದ್ದಾವೆ. ಅದಕ್ಕೆ ಅಲ್ವಾ ಹೇಳೋದು, ಕದನದೋಳ್ ದಾಸನ ಕೆಣಕಿ ಉಳಿದವರಿಲ್ಲ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.